ಅಂದ್ರೆ ಒಂದು ಹುಡುಗಿಗೆ ಪ್ರಪೋಸ್ ಮಾಡಕ್ಕೆ ಹೋಗ್ಬೇಕಂತ ಹಿಂಗೆ ನಂದೊಂದು ಶಾರ್ಟ್ ಒಳಗೆ ರೋಲ್ ಐತಿ. ಸೊ ಅದ್ರಗೋಸ್ಕರ ಹಿಂಗೆಲ್ಲ ರೆಡಿ ಆಗೇನ್ರಿ. ಮತ್ತು ಈಗ ನಾವು ಆಲ್ರೆಡಿ ಗೆಟಪ್ ಕುಂತೇವು. ಈ ಕ್ಯಾರೆಕ್ಟರ್ ಒಳಗೆ ಹೋಗ್ತೇನೆ ರೀ ನಾ. ಮಸ್ತ್ ಒಂದು ಇದನ್ನ ಕೊಡ್ತೇನೆ ನಾನು. ಆ್ಯಕ್ಟಿಂಗ್ ಒಳಗೆ ಏಕ್ ನಂಬರ್.
ಇವ್ರು ಲವಂಗ.
ಲವಂಗ.
ಲವಂಗ ಲವರ್ಗ.
Hi, hello, good morning. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಈಗ ಬೆಳಿಗ್ಗೆ ಬೆಳಿಗ್ಗೆ ಮಮ್ಮಿ ಸ್ಪೆಷಲ್ ಮಾಡಿದಾರ್ರಿ. ಸ್ಪೆಷಲ್ ಅಂದ್ರೆ ಏನಂದ್ರೆ ದೋಸಾ ನೋಡ್ರಿ. ಇದೆ ಇದೆಲ್ಲರ ಮನ್ಯಾಗ ಬರೇ ಬರೇ ಸ್ಪೆಷಲ್ ಆಗತೈತಿ ಈಗ. ಮತ್ತು ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕಂದ್ರ ಈಗ ಆ್ಯಕ್ಚುಲಿ ಒಂದು ಮೀಟಿಂಗ್ ಐತ್ರಿ, ಅಂದ್ರೆ ಶಾರ್ಟ್ ಮೂವಿ ಬಗ್ಗೆ. ಈಗ ಅಲ್ಲಿ ಮಹೇಶ್ ಮನೆಗೆ ಹೋಗೋದಿದ್ರಿ ನಾಷ್ಟ ಮಾಡ್ಕೇಸೆ. ಸೊ ಫ್ರೆಂಡ್ಸ್, ಈಗ ನಮ್ದು ನಾಷ್ಟ ಗಿಷ್ಟ ಆತ್ರಿ. ಮತ್ತು ನೀವು ಅನ್ಕೊಳತ್ತಿರ್ಬೇಕಾ ಸಡನ್ಲಿ ಏನು ನೀವು ಡ್ರೆಸ್ ಚೇಂಜ್ ಮಾಡಿಬಿಟ್ಟ ಅಂತ. ಆ್ಯಕ್ಚುಲಿ ಏನಾತಂದ್ರೆ ನನ್ನ ರೋಲ್ ಅದ್ರಾಗ ಚಾಕ್ಲೇಟ್ ಬಾಯ್ ಅಂದ್ರೆ ಲವರ್ ಬಾಯ್ ಅಂತ ಇದೆ ಅಂತ. ಅದ್ರ ಸಲುವಾಗಿ ನನಗೆ ಎಕ್ದಮ್ ಡ್ರೆಸ್ ಚೇಂಜ್ ಮಾಡ, ಎಕ್ದಮ್ ಲವರ್ ಬಾಯ್ ರಾಕ್ ಚಿಕ್ಕಾಗಿ ಬಾ ಅಂತಂದ. ಅದ್ರ ಸಲುವಾಗಿ ಈಗ ನಾನು ಹಾಕೊಂಡೇನ್ರಿ ಫಾರ್ಮಲ್ ಡ್ರೆಸ್. ಅಂದ್ರೆ ಒಂದು ಹುಡುಗಿಗೆ ಪ್ರಪೋಸ್ ಮಾಡಕ್ಕೆ ಹೋಗ್ಬೇಕಂತ ಹಿಂಗೆ ನಂದೊಂದು ಶಾರ್ಟ್ ಒಳಗೆ ರೋಲ್ ಐತಿ. ಸೊ ಅದ್ರಗೋಸ್ಕರ ಹಿಂಗೆಲ್ಲ ರೆಡಿ ಆಗೇನ್ರಿ. ಇದು ನನ್ನ ಔಟ್ಫಿಟ್ ನೋಡ್ರಿ, ಹಿಂಗೆಲ್ಲ ಮಸ್ತ್ ರೆಡಿ ಆಗಿದೇನ್ರಿ ಈಗ. ಮತ್ತು ಎಕ್ದಮ್ ಹಿಂಗೆ ಕಾಣತ್ತಿಲ್ಲ, ಅದು ಅಪರಿಚಿತ ಒಳಗೆ ಐತಲ್ಲ ರೆಮೋ ರೆಮೋ,
प्यार से प्यार जगाने रेमो, हर दिल को धड़काने रेमो, रैंप वॉक रेमो।
ಹಂಗೆ ರೆಡಿ ಆಗ್ಬಿಟ್ಟೇನ್ರಿ ಮಸ್ತ್. ಈಗ ಹೋಗುಣ್ರಿ ತಳಗ ನನ್ನ ಗಾಡಿ ಐತಿ. ಸೊ ಫ್ರೆಂಡ್ಸ್, ಈಗ ನಮ್ಮ ಹಯಾಬುಸ ಎಬ್ಸೋಣ್ರಿ. ಹಯಾಬುಸ ಎಬ್ಬಿಸ ರೈಟ್ ಆಗೋಣ್ರಿ. Okay guys, let's go. So friends, ಈಗ 12:45 ಆಗೈತ್ರಿ. 12:45 ಆದ್ರೂ ಇನ್ನೂ ಮಟ ಯಾರೂ ಜಮಾ ಆಗಿಲ್ಲ. ನಾವು ಬರೇ ಒಂದ್ ನಾಲ್ಕು ಮಂದಿ ಜಮಾ ಆಗ್ಯಾವ್ರಿ.
ಏ, ಮೊದಲು ನಾ ಜಮಾ ಆಗ್ಯಾನ ಅದ ಹೇಳ.
ಎಲ್ಲ ಇವನ್ ಜಮಾ ಆಗ್ಯಾನು, ಆಮೇಲೆ ಆಕಾಶ್ ಜಮಾ ಆಗ್ಯಾನು, ಆಮೇಲೆ ನಾ ಜಮಾ ಆಗೇನಿ, ಆಮೇಲೆ ಗಿರೀಶ್ ಸರ್ ಜಮಾ ಆಗ್ಯಾರ್ರಿ. ಒಟ್ ನಾಲ್ಕು ಮಂದಿ ನಾವು ಬಂದೇವ. ಇನ್ನು ಬಡ್ಡಿ ಮಕ್ಕಳು ಹೇಳ್ದಾರ 11 ಗಂಟೆ ಮಂದಿ, 11 ಗಂಟೆ ಮಟ ಬರ್ತಾನಂತ ಬಡ್ಡಿ ಮಕ್ಕಳು ಹೇಳ್ದಾರ, ಇನ್ನು ಮಟ ಬರವಾರ.
ಕಾಲ್ ಕಾಲ್ ಮರಿ.
ಅದ್ರೊಳಗೆ ಯಾರ್ಯಾರು ಅದಾರು? ಅದ್ರೊಳಗೆ ಯಾರ್ಯಾರು ಅದಾರು?
ಅದ್ರಾಗ ಒಬ್ಬ ಆಫೀಸರ್ ಅದಾನ. ಪಾಪ ಅವ್ರ ಆಫೀಸರ್ ಬಂದ್ ಹೋದ್ರ ಅದಕ್ಕಾದ. ಆಮೇಲ ಇನ್ನೊಬ್ಬ ಅದಾನು, ನಿನ್ ದೋಸ್ತ ಇರ್ತಾನ ಅವ. ಅವ ಬಂದಿಲ್ಲ.
ಅಭಿ ಅಂತದಾನ, ಅವ ಬಂದಿಲ್ಲ. ಮತ್ತೆ ಯಾರ?
ಮತ್ತಿಲ್ಲ, ಆಟ ಅದಾರ.
ಒಬ್ಬ.
ಒಬ್ಬ ಒಬ್ಬ ಕ್ಯಾರೆಕ್ಟರ್ ಸಲ ನಿಂತೈತಿ ಈಗ.
ಈಗ ಒಬ್ಬ ಕ್ಯಾರೆಕ್ಟರ್ ಸಲುವಾಗಿ ನಾವೆಲ್ಲರೂ ನಾಲ್ಕು ಮಂದಿ ವೇಟಿಂಗ್ ಒಳಗ ಅದಾವ ನೋಡ್ರಿ. ಇಂಥ ಬಿಸ್ಲಾಗ ಇಲ್ಲಿ ನೋಡ್ರಿ, ಇಲ್ಲಿ ಬಿಸಿಲು ಒಣ ಒಣ ಬಿಸಿಲು ಐತಿ ಇಲ್ಲಿ.
ಅಲ್ಲಿ ನೋಡ್ಲಿ ಕಾಗಿನೂ.
ಆ ಕಾಗೆ ಗುಬ್ಬಿ ಎಲ್ಲ ಹೊಂಟವ್ರಿ ಹಾರಿ. ಸೊ ಗೈಸ್, ಏನ್ ಮಾಡುತ್ತೆ ಇವತ್ತ? ಇಂಥ ಮಸ್ತ್ ಲವರ್ ಬಾಯ್ ಆಗಿ ಬಂದನ ಇಲ್ಲಿ, ಎಲ್ಲ ಗಮ್ ಬಿಡಾತದ ನಂದ್ರ.
ಆಮೇಲೆ ಪಾಪ ಫುಲ್ ಫುಲ್ ಇದನ್ನ ಹುರ್ಪಿಲೆ ಬಂದ ಲವರ್ ಕ್ಯಾರೆಕ್ಟರ್ ಐತಿ ಒಂದ, ಪ್ರಪೋಸ್ ಮಾಡಕ್ ಹೊಂಟ ನೀವು.
ಇಂಪ್ರೆಸ್ ಮಾಡ್ಬೇಕಂದ.
ಆ ಲವರ್ ಇಂಪ್ರೆಸ್ ಮಾಡೋದ್ ಬೇಡ, ನೀ ನಿನ್ ದೋಸ್ತನ ಇಂಪ್ರೆಸ್ ಮಾಡಿ ಬಾ ಲವರ್ ಅಂತ.
ನನ್ನ ನಸೀಬ್ ಒಳಗ ಬರ್ತಿಲ್ಲ ಲವರ್ ಇಂಪ್ರೆಸ್ ಮಾಡೋದ.
ಸೊ ಫ್ರೆಂಡ್ಸ್, ಕ್ಯಾ ಗುಂಡಾ ಬನೇಗಾ ರೇ ಭಾಯ್.
ಯಾ ಲವರ್ ಮನೆಗೆ ಆರಿತು.
ಸೊ ಗಾಯ್ಸ್, ಈಗ ನೋಡೋಣ್ರಿ, ಯಾವಂತ್ರು ಈಗ ಫೋನ್ ಹಚ್ಚಿದ್ದು 1:15 ಮಟ ಬರ್ತೇನಂತ, ಇನ್ನು ಮಟ ಬರವಲ್ಲ. ಏನ್ ನೋಡೋಣ ಏನೇನ್ ಆಕೈತ ಅನ್ನೋದು.
ನೋಡುದಲ್ಲ, ಇವ್ರ ಅದ ಕೊತ್ತಂಬರಿ ರೈಸ್ ತಗೊಂಬಂದಾರ ಈಗ.
ಇವ್ರ ಪೊಲೀಸ್ ಹಾ.
ಗಪ್ಪ ಸಿಗೋದು ಮಲ್ಕೊಂಡ್ಬಿಡುದ್ ನೋಡ.
ಅದ ರೀ.
ಹಾ, ಡುಶ್.
ಸೊ ಫ್ರೆಂಡ್ಸ್, ಈಗ ಇವ್ರ ಕೊತ್ತಂಬರಿ ರೈಸ್ ತಗೊಂಬಂದಾರು. ಅವ್ರು ಬರ್ತಾರಿಲ್ಲ ಗೊತ್ತಿಲ್ಲ, ಬಟ್ ಕೊತ್ತಂಬರಿ ರೈಸ್ ಮಾತ್ರ ನಮ್ಮ ಹೊಟ್ಟೆ ಒಳಗೆ ಬರ್ತದ ನೋಡ್ರಿ.
ಕೊತ್ತಂಬರಿ ಸ್ಪೆಷಲ್ ರೈಸ್ ತಂದರು, ಅದನ್ನ ತಿನ್ನಕ್ಕೆ ಮಲ್ಕೊಂಡ್ಬಿಡುದು.
ಸೊ ಗಾಯ್ಸ್, ನೋಡೋಣ್ರಿ ಏನೇನ್ ಆಕೈತಿ.
ಮತ್ತ ಕ್ಯಾರೆಕ್ಟರ್, ಇವ character friends, lover boy first time ಲವರ್ಗೆ propose ಮಾಡಕ್ ಹೊಂಟಾನ.
ಹಾ.
ಇವ್ರ ನಮ್ಮ traffic police sir,
Police, traffic police sir ಇವ್ರ.
Police fix.
Police six.
Police
ಅವ ಕ್ಯಾಮ್ರಾಮ್ಯಾನ್,
ಕ್ಯಾಮ್ರಾಮ್ಯಾನ ಮತ್ತು ಈ ಥರ ಆಕ್ಟರ್ ಮಹಾನ.
ಆಕ್ಟರ್.
ಹಾ.
ಕ್ಯಾಮ್ರಾಮ್ಯಾನ್.
ನಂದೇನ ಜಸ್ಟ್ ಡೈರೆಕ್ಷನ್ ಮಾಡೋದು, ಹೇಳೋದು ಅಷ್ಟ.
ಹಾ.
ಹಾ, ಮತ್ತೇನಿಲ್ಲ.
ಸೊ ಇವು ಡೈರೆಕ್ಟರ್ ರೀ. ಸೊ ಇದೆಲ್ಲ ನಡ್ದೈತ್ರಿ, ಇನ್ ಯಾವಾಗ ಆಕೈತೋ ಗೊತ್ತಿಲ್ಲ.
ಮಾಡತ್ತೇವ್ರಿ. ಮತ್ ಹೇಳ, ಎಲ್ಲಿ ಮಾಡತ್ತೀವಿ, ಏನ್ ಮಾಡತ್ತೇವ?
ಹಾ, ಅದು ಆಮೇಲೆ ಹೇಳ್ತಾನ.
ಆಮೇಲೆ.
ಹಾ.
ಹಾ.
ಸೊ ಗೈಸ್, ಅದನ್ನೆಲ್ಲ ನಿಮ್ಗೆ ಪೂರ್ತಿ ಡೀಟೇಲ್ ಆಗಿ ಹೇಳ್ತಾನೆ ಏನೇನು ಐತೆ ಅನ್ನೋದು. ಯಾಕಂದ್ರೆ ಅವಾಗ ಎಲ್ಲಾರು ಕೂಡ್ರೆ ಅದು ಹೇಳಕ್ ಮಜಾ ಬರಾಕೈತಿ, ನಾವು ಅಷ್ಟೇ ಇದ್ರೆ ಅದು ಹೇಳಕ್ ಮಜಾ ಆಗೋದಿಲ್ಲ.
ಮಜಾ ಬರ.
ಸೊ ಈಗ ವೇಟ್ ಮಾಡತ್ತಾರ ಅಷ್ಟ ಕ್ಯಾರೆಕ್ಟರ್ ಸಲುವಾಗಿ.
ಅದ ಇದು ಏನ್ ಮಾಡತ್ತೇವ್ರಿ. ಮತ್ತ ಹೆಂಗೈತ್ರಿ ಫ್ರೆಂಡ್ಸ್, ಒಂದು ಹೆಲ್ಮೆಟ್ ಬಗ್ಗೆ ಸೋಷಿಯಲ್ ಸಮಾಜ ಅಂದ್ರ ಜನಜಾಗೃತಿ ಸಲುವಾಗಿ ಒಂದು ವಿಡಿಯೋ ಮಾಡತ್ತೇವ್ರಿ.
ಹಾ. ಹಾ.
ಬರ್ತೈತ್ರಿ, ತಿಳಿಸ್ತಾನ್ರಿ, ತಿಳಿಸ್ತಾನ್ರಿ Shankar Dhavali.
ಅವ್ರ ಅಂತಿರ್ಬೇಕ, ಬಡ್ಡಿ ಮಕ್ಕಳ್ರೆ ನೀವ ಗಾಡಿ ಹೊಡೆ ಮುಂದೆ ಹೆಲ್ಮೆಟ್ ಹಾಕೋದ್ರೆ ಹೆಲ್ಮೆಟ್ ಬಗ್ಗೆ ಮಾಡ.
ಏ ಹಂಗೆ ನಾ ಅಷ್ಟೊಂದು ಇದು ಮಾಡಂಗಿಲ್ಲಪ್ಪ.
ಹೆಲ್ಮೆಟ್ ಬಗ್ಗೆ ಮಾತಾಡೋದ್ರಿ.
ಹಾ. ಸೊ ಏ ಗೈಸ್, ಹಾಕೊಂಡು ಹೋಗ್ತಾರೆ, ಹಂಗ ಕಾಮಿಡಿ ಮಾಡತೈತಿ.
ನಮ್ಮ ಹಾಕೊಂಡು ಹೋದ್ರೆ ಹಾಕೊಂಡು ಹೋಗ್ತೇನೆ ನಾ.
ಸೊ ಗೈಸ್
ನಾನು ಪೈಲ
ಏ ವಿಲನ್
ನೋಡ್ರಿ, ಇದ ವಿಲನ್ ಬಂದ್ ನೋಡ್ರಿ ಇದ.
ಕಮೆಂಟ್ ಮಾಡವ.
ವಿಲನ್ ಒಂದ್ ಪೋಸ್ ಅಡಿ.
ಇಲ್ಲ, ನಾನು ಪೈಲ ಕಮೆಂಟ್ ಮಾಡವ ಹೆಲ್ಮೆಟ್ ತಾವ ಹಾಕೋಬೇಕು ಪೈಲ.
ಏ ಒಂದ್ ಪೋಸ್ ಹೊಡ್ಲಕ್ಕ ಇಲ್ಲೊಂದು ಅಂತ ಯಾ ಮಕ ತೋರ್ಸ್ಬೇಕಲ್ಲ.
Helmet and be safe.
ಕ್ಯಾರೆಕ್ಟರ್ ಕೊಡೋಣ.
ಹಾ.
ಮತ್ತ ಅದ್ರಾಗ ಏನ್ ಮಾಡೋನು ಶಾರ್ಟ್ ಅಂದ್ರೆ, ಇವ್ ಪ್ರಪೋಸ್ ಮಾಡಕ್ ಹೋಗ್ತೈತಲ್ಲ, ಅವ್ರ ಅಣ್ಣ ಇರ್ತಾನ ಅಲ್ಲಿ.
ಹ್ಮ್. ಹಾ.
ಹಾ,
ಅವ್ರ ಅಣ್ಣ ನೋಡಿ ಅವಂಗ ಹಿಂಗ ಜಗಳ ಆಗ್ತೈತಿ.
ಹಾ.
ಸರಿ ಆಯ್ತಲ್ಲ. ಪ್ರಪೋಸ್ ಮಾಡಾದ್ಮೇಲೆ ಜಗಳ ಆಕತ್ತು.
ಅವಂಗ ವಿಲನ್ ಕೊಡ. ಹಾ, ಪ್ರಪೋಸ್ ಮಾಡಕ್ ಹೋಗಿ ಮಾಡ್ಬಿಡ್ದನ ಗೊತ್ತಾಗ್ತೈತಿಲ್ಲ ಅವ್ರ ಅಣ್ಣಾಗ, ಹೋಗಿ ನಿಂತು ಬಿಡ್ದಂಗ ಗೊತ್ತಾಗ್ತೈತಿ.
ಮತ್ತ ಆಮೇಲೆ ಹಾ
ಇವ್ ಪ್ರಪೋಸ್ ಮಾಡ್ಬೇಕು.
ಹ್ಮ್.
ಅವಾಗ ಅವ್ನ್ ಬಾಜುಕ್ ಇರ್ತಾನ ಅವ್ನ್, ನನ್ ತಂಗಿಗೆ ಪ್ರಪೋಸ್ ಮಾಡ್ತಿ ಅಂತ ಅವ್ನ್ ಹೊಡ್ಯಾಕ ಬರ್ತಾನೆ ಅವ್ನು.
ಮತ್ತ ಇದು ಹೆಲ್ಮೆಟ್ ಆಗೋದಿಲ್ಲ, ಮತ್ ಬ್ಯಾರೆದನ್ನ ಹಾಕೈತಿ.
ಹೊಡ್ಯಾಕ ಅಲ್ಲ, ನನ್ ತಂಗಿ ಪ್ರಪೋಸ್ ಮಾಡ್ತೇನೆ, ಹೊಡ್ಯಾಕ ಬರ್ತಾನ.
ಅವ ಹೆಲ್ಮೆಟ್ ತಗೊಂಡ್ ಬರ್ತಾನ ಒಳ್ಯಾಕ, ಆತರ ಹೆಲ್ಮೆಟ್ ಅಡ್ವರ್ಟೈಸ್. ಹಿಂಗೆಲ್ಲ ಕಾಮಿಡಿ ಆತೈತಿಲ್ಲ ಮಸ್ತ್ ಒಂದ್ ಹೆಲ್ಮೆಟ್ ಸಲುವಾಗಿ. ನೋಡ್ರಿ ಏನೇನ್ ಆಕೈತಿ.
ಕರೆ ಕರೆ ಮೇನ್ ಮ್ಯಾಟರ್
ತಲಿ ಹಾಕೋರೋ ಹೆಲ್ಮೆಟ್, ತಲಿ ಹಾಕೋರೋ ಹೆಲ್ಮೆಟ್ ಅಂತ
ಮತ್ ತಲಿ ಹಾಕೋದ್ ಹೆಲ್ಮೆಟ್, ಮತ್ ನೀವು ಬ್ಯಾರೆ ಆದ್ರೆ ಹೆಲ್ಮೆಟ್ ತಿಳ್ಕೊಂಡ್ಬಿಟ್ರಿ.
ಅದೊಂದು ಇಂಪಾರ್ಟೆಂಟ್.
ಬ್ಯಾರೆ ಬ್ಯಾರೆ ಹೆಲ್ಮೆಟ್ ಇರುತ್ತೆ, ಬ್ಯಾರೆ ಹೆಲ್ಮೆಟ್ ಇರುತ್ತೆ.
ಹಾ, ಇರ್ತದ.
ನಿಂಗ್ ಗೊತ್ತಿಲ್ತು, ನಿಂಗ್
ಯಾವ್ದಪ್ಪ?
ಸೇಫ್ಟಿ ಹೆಲ್ಮೆಟ್ ಇದ್ರೋಗ್ಲೆ ನಾವು ಕಾಂಟ್ರಾಕ್ಟ್ ಬಿಲ್ಡಿಂಗ್ ಕಟ್ಟಂಗಿಲ್ಲ,
ಗೊತ್ತಿಲ್ತು.
ಓ, ಅದು ವೈಟ್ ಹೆಲ್ಮೆಟ್,
ಆ ಹೆಲ್ಮೆಟ್ ಬೇರೆ.
ಹಳದಿ ಹೆಲ್ಮೆಟ್.
ಹಳದಿ ಕಲರ್ ಹೆಲ್ಮೆಟ್ ಮತ್ ನೀವು ಬ್ಯಾರೆ ತಿಳ್ಕೊಬೇಡ್ರಿ.
ಹಳದಿ ಹಳದಿ.
ಮತ್ತೆ ಮತ್ತೆ ಅದ್ರ ಬೇರೆ ಹೆಲ್ಮೆಟ್ ಇರಂಗಿಲ್ಲ, ಬ್ಯಾಡ ಹೆಲ್ಮೆಟ್.
ಅಲ್ಲಿ ಜನರೇನ್ ಹೋಗ್ತಿರಲ್ಲ ಸಹಾಯ ಆಗಲ್ಲ.
ಒಂದ ಕಾಂಟ್ರಾಕ್ಟ್ ಬಿಲ್ಡಿಂಗ್ ಕಟ್ತಿರ್ತಾರಲ್ಲ ರೀ ಕಾಂಟ್ರಾಕ್ಟರ್, ಆ ಹೆಲ್ಮೆಟ್ ಒಂದ್ ನಾವ್ ಹಾಕೋ ಹೆಲ್ಮೆಟ್. ಅಂದ್ರೆ ಗಾಡಿ ಮ್ಯಾಗ ಓಡಿಸ್ತಲ್ಲ ಅವಾಗ.
ಅಲ್ಲಿ ಒಳಗ ಅಜ್ಜನ ಕಾಯಕತ್ತ ಅಂತ ಹೇಳ.
ಹಾ, ಅಜ್ಜಿನೂ ಅಲ್ಲಿ ವಟ ವಟ ಹಚ್ಚಾಳ್ರಿ, ಏನ್ ಕೇಳೋಗಪ್ರಿ ಅಜ್ಜಿಗೆ, ಫುಲ್ ಬಿಜಿ.
ಬಾಳ ಬಿಜಿ ಅದಾಳ, ಫೋನ್ ಫೋನ್ ಬರ್ತಾಳ್ರಿ. ಫಸ್ಟ್ ಸೀನ ಅಜ್ಜಿಂದ ಐತ್ರಿ.
ಹಾ.
ಆಮೇಲೆ ಲವರ್ ಬಾಯ್ದ, ಆಮೇಲೆ ಪೊಲೀಸ್.
ಹಾ, ಅಜ್ಜಿ ಹೆಂಗ್ ಮಾತಾಡ್ತಾ ತೋರ್ಸ್ತಾ ನೋಡ್ರಿ ಫೋನ್ ಒಳಗ.
ಇಲ್ಲ ನೋಡ್ರಿ, ಅಜ್ಜಿ ಹೆಂಗ್ ಮಾತಾಡ್ತಾರ.
ಡೈಲಾಗ್ ಬೇಡ, ಡೈಲಾಗ್ ಹೊಡಿ ಅಂತ ಹೇಳ. Famous dialogue.
ಏ ಬಾವಾ, ಹೋಗ ಹೋಗ.
ಏ ಹೊಡ ಹೊಡ್ಸ, ಹೆಂಗ್ ಹೊಡಿತಾಳ ನೋಡ.
ನೀನೇ ಹೊಡ್ಸಿಡಿ, ನನಗೆಲ್ಲರ ಬೈಗಿದ ಅಜ್ಜಿ.
ಫ್ರೆಂಡ್ಸ್ ನೋಡ್ರಿ, ಈಗ ಫೇಮಸ್ ಡೈಲಾಗ್ ಹೇಳಿಸ್ತೇನೆ ಬರ್ರಿ. ಬಾ, ನೀನು ಬಾ.
अभी मजा आएगा ना भिड़ू.
ನೀನು ಬಾ. ಅಜ್ಜಿ, ಅಜ್ಜಿ, ನಿನ್ ಫೇಮಸ್ ಡೈಲಾಗ್ ಮಾಡಿ ಹೇಳು, ಹೇಳು ಪಾಟ್ನ. ನೀ ಹೇಳು ಒಂದ್ ಪಾಟ್ನ ಹೇಳ, ಪಾಪ ಅವ್ರು ಕಾಕರ. ಫೇಮಸ್ ಡೈಲಾಗ್ ಹೊಡಿ, ಹೇಳ.
ಏ ಊರ್ ಬಾವ, ಸರಿ ಆ ಕಡೆ.
ಇದು ಹೆಂಗೈತೆ?
ಸೊ ಗೈಸ್, ನಾನ್ತ್ರು ಹೆದರ್ತೇನ್ರಪ್ಪ.
ಹೆಂಗೈತೆ ಡೈಲಾಗ್?
ಬಾವ ಅಂದ್ರ ಮತ್ ನನಗ ಚಕ್ಕಿ ನೀಲಾಕಿದೆ, ಅದಕ್ಕ ನಾ ಮೈಯಾಗ ಕಳ್ಸೀನಿ. ಯಾಕಂದ್ರ ಅವ್ನ್ ರೂಢ ಆಯ್ತು ಬೈಸ್ಕೊಂಡ್ ಬೈಸ್ಕೊಂಡು.
ಅಲ್ಲ, ಇದ ಪ್ರೀತಿಯಿಂದ ಹೇಳ. ಜರ್ ಕರ್ತ ಸಿಟ್ನ ಹೇಳೋದ್ ಬಾನಿ, ಹೇಳೋ ಮುಂದ್ ಬಾನಿನ ಹೆಂಗ?
ಅದಕ್ಕೆ ರೀ ನಾವ್ ಒಳಗೆ ಹೋಗ್ಲಿಲ್ಲ. ಇವಂಗ್ ರೂಢ ಐತ್ರಲ್ಲ, ಅದಕ್ಕೆ ಇವಂಗ್ ಕಳ್ಸಿಬಿಟ್ನಾರ ನಾ. ಸೊ ಗೈಸ್, ಸಿಗೋಣ್ರಿ ಆಮೇಲೆ.
ಹಾ, ಮತ್ ಮುಂದ್ ಶೂಟಿಂಗ್ ಚಾಲೂ ಆಗತ್ರಿ, ಅವಾಗ ಮತ್
ಹಾ, ಇನ್ನ ಕ್ಯಾರೆಕ್ಟರ್ ಬಂದ್ ಕೂಡಲೇ ಅವ್ರನ್ನೂ ತೋರಿಸ್ತಾನ. ಅವ್ರ ಮಕ ಹೆಂಗೈತೆ ನೋಡ್ರಿ. ಬರೀ ಬಡ್ಡೆ ಮಕ್ಳು ಬಾ ಮಂದಿ ವೇಟ್ ಮಾಡಿಸ್ಬಿಟ್ಟಾರ ಇಲ್ಲಿ. ನಾವು ನಾಲ್ಕು ಮಂದಿ, ನಾಲ್ಕು ಮಂದಿಗೆ ಒಬ್ಬ ವೇಟ್ ಮಾಡಿಸ್ಬಿಟ್ಟಾನ. ಅವ್ನ ಮೋಸಡಿ ತೋರಿಸ್ತಾನ್ರಿ ನಿಮ್ಗೆ.
ಕಾಲ್ ಕಾಲ್ ಮರಿ ಇಲ್ಲ ಬಿಡ್ರಿ, ಅವ್ನ ಹಂಗ ಬಿಡಾಕ್ ಹೋಗ್ಬೇಡ್ರಿ.
ಹಾ.
ಮತ್ ಕಾಲ್ ಮರಿ ಹೇಲ್ ಹಚ್ಬೇಡ್ರಿ ಅವ್ನ.
ಫ್ರೆಂಡ್ಸ್, ಹೀಗೋ ಉಂಟೆ ಇವನೇ ನೋಡಿ. ಅವನು ನಮಗ ಇಲ್ಲಂದ್ರು 3 ತಾಸು ವೇಟ್ ಮಾಡಿದವನ. ಈಗ ಟೈಮ್ ಎಷ್ಟಾಗೈತಿ ಮಯ್ಯ?
ಟೈಮ್ 2.
2:30 ಆಗೈತ್ರಿ ಈಗ ಟೈಮ್. ಈಗ ಬಂದಾನ್ರಿ ಅವ. ಸೊ ಫೈನಲ್ 2:30 ಆತ್ರಿ. ಈಗ ಊಟದ ರೆಡಿ ಮಾಡಕತ್ತೇವ್ರಿ. ಅವಾಗ ಬಂದ ನೋಡ್ರಿ ಅವ, ಬದ್ಮಾಶ್ ಅದ ಅವನ.
ಮ್ಯಾಟ್ರ್ ಇದೆ ಅಂತ ಇವಾಗ್ಲೇ ಗೊತ್ತಾಗಿದ್ದು.
ಎಂತ ಮ್ಯಾಟ್ರ್ ಐತಂತ ನಾನು ನೀ ಎಂತ ಅದಿ ಅಂತ ಮ್ಯಾಟ್ರ್ ಈಗ ಗೊತ್ತಾಗ್ಯದ.
ಅದು ಇವಾಗ್ಲಾದ್ರೂ ಗೊತ್ತಾಯ್ತಲ್ಲ, ಖುಷಿ ಆಯ್ತು, ಖುಷಿ ಆಯ್ತು ನನಗೆ.
ನನಗರ ಸಾರ್ಥಕ ಆಗೈತಿ ಏಳು ಜನ್ಮದ.
ಸಾರ್ಥಕ ಆಗ್ಲಿಲ್ಲ, ಖುಷಿ ಆಯ್ತು.
ಓಪನ್ ಮಾಡ್ಲಿ?
ಸೊ ಗಾಯ್ಸ್, ಈಗ ಇಲ್ಲಿ ಯಾವ ಕೋತಂಬರಿ ಬಾತ್ ರೀ? ಹಾ, ಕೋತಂಬರಿ ಸ್ಪೆಷಲ್ ಬಾತ್ ಐತ್ರಿ ಇದ್ರೊಳಗ. ಈಗ ಇವ್ರು ತಂದಾರ ನೋಡ್ರಿ, ಮಸ್ತ್ ಮಾಡ್ಕೊಂಡ್ ಮನ್ಯಾಗ.
ಇವ್ರ ಹೆಸರು ಗಿರೀಶ್.
ಇವ್ರ ಹೆಸರು ಗಿರೀಶ್ ಅವ್ರಿ. ಕುಲ್ಜಾ ಸಿಮ್ ಸಿಮ್ ಮಾಡ್ರಿ.
2, 3.
ಎರಡು ಗುದ್ದಾಡ್ತಾರ ನೋಡ್ರಿ.
ಗುದ್ದಾಡು, ಕಮಾನ್ ಕಮಾನ್, ಗುದ್ದಾಡು ಗುದ್ದಾಡು.
ಅಲ್ಲ, ಒಂದ್ ಡಬ್ಬಿ ಬಾತ್ ಯಾಕೆ ಹಿಂಗ್ ಮಾಡಿದ್ರೆ ನಾಳೆ ಮಜಾ.
ಕುಲ್ಜಾ ಸಿಮ್ ಸಿಮ್.
ನೋಡ್ರಿ, ವಾವ್ ವಾವ್.
ಬೆಂಕಿ ಓ ಮಾಮ, ಬೆಂಕಿ.
ಮಸ್ತ್ ಟೇಸ್ಟಿ ಆಯ್ತ್ರಿ. ಈಗ ಊಟ ಮಾಡೋಣ್ರಿ ಮಸ್ತ್.
ಈಗ
ಮತ್ತೆ ಊಟ ಮಾಡ್ಕೆ ಪಟ್ ಪಟ್ ಹೋಗೋಣ್ರಿ, ಯಾಕಂದ್ರ ಮತ್ತ ಟೈಮ್ ಆಕೈತ್ರಿ ಅಲ್ಲಿ ಶೂಟ್ಗೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಮಸ್ತ್ ಈಗ ಊಟ ಮಾಡೋಣ್ರಿ. ಎಲ್ಲಾರು ಊಟಕ್ಕೆ ಕುಂತೇವಿ ಇಲ್ಲಿ. ಅಭಿ, ಟೇಸ್ಟ್ ಮಾಡುವ ಮಸ್ತ್.
ಮಾಡೋಣ.
ಅಣ್ಣ, ಹೆಂಗೈತ್ರಿ? ನೀವ ಮಾಡ್ಕೊಂಬಂದ್ರಿ. ಟೇಸ್ಟ್ ಹೆಂಗೈತ್ರಿ? ಮಸ್ತ್. ಇವ್ರೇನ್ ಹೇಳವಾರಲ್ಲ.
ನಾನ್ ನೋಡ್ರಿ ಇಲ್ಲಿ ಕೆಲಸ ಮಾಡಕತ್ತಾನ.
ಪೂರಾ ಬಗೋಣಿನ ತಿಂದ್ಬಿಡ್ತೇನ.
ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನಾನು ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು.
ಬಟ್ ಬಟ್ಟಾಗೇನ.
ಸೊ ನಡ್ರಿ ಗೈಸ್, ಈಗ ಊಟ ಮಾಡಿ ಆಮೇಲೆ ಸಿಗೋಣ್ರಿ ನಿಮ್ಗೆ.
ನೀವು ಮಾಡ್ಕೊಂಡ್ ಬಂದಿರಿ.
ಸೊ ಫ್ರೆಂಡ್ಸ್, ಈಗ ಊಟ ಗೀಟ ಮಾಡಿ ಬಂದು ರೀ, ಮೇನ್ ಲೊಕೇಶನ್ ಹೋಗಿ ಬಂದೆವು. ಇಲ್ಲಿ ವಿಧಾನಸೌಧ ಐತಿ ಇಲ್ಲಿ ಮುಂದೆ ನೋಡ್ರಿ ಅಲ್ಲಿ. ಮತ್ತು ಈಗ ನಾವು ಆಲ್ರೆಡಿ ಗೆಟಪ್ ಕುಂತೇವು. ಈ ಕ್ಯಾರೆಕ್ಟರ್ ಒಳಗೆ ಹೋಗ್ತೇನೆ ರೀ ನಾ. ಮಸ್ತ್ ಒಂದು ಇದನ್ನ ಕೊಡ್ತೇನೆ ನಾನು. ಆ್ಯಕ್ಟಿಂಗ್ ಒಳಗೆ ಏಕ್ ನಂಬರ್.
ಇವ್ರು ಲವಂಗ.
ಲವಂಗ.
ಲವಂಗ ಲವರ್ಗ ಲವರ್ಗ ಪ್ರಪೋಸ್ ಮಾಡಕ್ ಹೊಂಟಾರ್ರಿ.
ಲವಂಗ.
ಆಗಲೇ ಹೇಳ್ದಂಗ ಲವರ್ ಬಾಯ್ ಆಗ್ಯಾನ, ಅವ್ನ ದೋಸ್ತ ಬಂದಾನ ಈ ಕಡೆ ಪೊಲೀಸ್.
ಇವಂಗ್ ಸಪೋರ್ಟ್ ಆಗಿ ನಾ ಹೊಂಟೇನ್ರಿ ಅಣ್ಣ.
ಇಲ್ಲಿ ನೋಡ್ರಿ, ಇಲ್ಲಿ ಪೊಲೀಸವ್ರ.
ಸಾಹೇಬ್ರು ರೆಡಿ ಅದಾರು.
ಸಾಹೇಬ್ರು ರೆಡಿ ಅದಾರ ನೋಡ್ರಿ, ಕೈ ಮಾಡ್ರಿ ಸಾಹೇಬ್ರು. ನೋಡ್ದ ಮಸ್ತ್ ಪೂರಾ ಪೂರಾ ಗೆಟಪ್ ಒಳಗ. ಹಾ, ಸೊ ಫ್ರೆಂಡ್ಸ್, ಆಲ್ರೆಡಿ ಎಲ್ಲ ರೆಡಿ ಆಗೈತಿ. ಇನ್ನ ಟೇಕ್. ಹಾ, ಇಲ್ಲೇ ಕ್ಯಾಮ್ರಾಮ್ಯಾನ್ ಗಿಂಬಲ್ ಗಿಂಬಲ್ ಹಿಡ್ಕೊಂಡು ಕುಂತಾಳ್ರಿ ಆಕಾಶ ಮಸ್ತ್. ಹಾ, ಸೊ ಈಗೆಲ್ಲ ಆಲ್ರೆಡಿ ಸೆಟಪ್ ಆಗೈತ್ರಿ. ಇನ್ನ ನಾವು ಆ್ಯಕ್ಟಿಂಗ್ ಮಾಡೋಣ್ರಿ ಮಸ್ತ್.
ಇನ್ನು ದಂಧೆಗೆ ಹತ್ತೋಣ್ರಿ.
Let's go guys, let's go. ಆತು ಈ ಕಡೆಯಿಂದ ನಮ್ದಾತು, ನಮ್ದಾತು.
ಅಭಿ ನೋಡ್ರಿ, ಈಗ ಶೂಟ್ ಕಂಪ್ಲೀಟ್ ಒಂದ್ ಆಗೈತ್ರಿ ಲವರ್ಗಳು.
ಫ್ರೆಂಡ್ಸ್, ಶೂಟ್ ಅಂತೂ ಕಂಪ್ಲೀಟ್ ಆಗೈತಿ. ನಾವು ಹಗರ ಅಂತ ತಿಳ್ಕೊಂಡಿದ್ದು ಹಗರ ಆಗಿಲ್ಲದ, ಭಾಳ ಹಗರ ಆಗೈತಿ ನಮ್ಗಿದ.
ಹಗರಾನ ಆಗೈತ್ರಿ, ಹಗರಾನ ಆಗೈತ್ರಿ ಅದು ಭಾಳ.
ಗಾಯ್ಸ್, ಸ್ವಲ್ಪ ಪ್ರಾಬ್ಲಮ್ ಆಕಾವ. ಯಾಕಂದ್ರೆ ಇದು ನಾವು ಸ್ಕ್ರಿಪ್ಟೆಡ್ ಬರ್ದೇವು ಖರೆ, ಅದನ್ನ ಬಾಯ್ಪಾಟ್ ಮಾಡಿರ್ಕಿಲ್ಲ, ಆನ್ the spot ಮಾಡಿದ್ದ. ಸೊ ಗಾಯ್ಸ್, ಏನೋ ಆಗೈತ, ಇದು ರಿಸಲ್ಟ್ ಚಲೋ ಕೊಡ್ತೈತೆ ಅಂತ ಅನ್ನತೇವು, ಅನ್ಕೊಂಡೆವು. ಮತ್ ನೀವು ಹಿಂಗ ಪ್ರೀತಿ ಕೊಡ್ರಿ, ಹಿಂಗ ಉತ್ಸಾಹ ಬೆಳೆಸ್ರಿ. ನಾವು ಇನ್ನೂ ಒಂದ್ ಎರಡ್ ಮೂರ್ ಶಾರ್ಟ್ ಮೂವಿ ಮಾಡ್ಬೋದು, ಹಂಗ ಪ್ರೀತಿ ಕೊಡ್ರಿ ಗಾಯ್ಸ್.
ಮತ್ತ ಸರ್, ಇವ್ರ ಆಕ್ಟಿಂಗ್ ಮಾಡಿ ನೋಡ್ಕ ನಿಮ್ಗೆ ಏನ್ ಅನ್ಸುತ್ತ?
ಏ, ಎಕ್ದಮ್ ಭಾರಿ.
ಏನ್ ಎಕ್ದಮ್ ಭಾರಿ?
ತಲಿ ಕೆಡ್ತಿರೋ ಏನ್ ಎಕ್ದಮ್ ಭಾರಿರೋ, ನಮ್ ಸಂಬಂಧ ಹ್ಯಾತಿರೋದು ಹೇಳ್ರು.
ಹಂಗಿಲ್ರಿ, ಮಾಡಿದ್ರು ಲಾಸ್ಟ್ ಓಕೆ ಟೇಕ್ ಆತಿಲ್ಲೋ, ಬೆಸ್ಟ್ ಅದು ಭಾರಿ.
ಮೆಚ್ಚಿನ್ರಿ ಸರ್.
ಒಂದ್ ಸೀನಿಗೆ ನಾಲ್ಕು ನಾಲ್ಕು ಟೇಕ್ ತೋರತ್ತಾರ ಇವ್ರ. ಹಿಂಗಾದ್ರೆ ರಾತ್ರಿ ಇಲ್ಲೇ ಆಗ್ತದೆ ನಮ್ಗೆ.
ಇದು ನಿಜವಾದ್ರೆ.
ನಾನು ಇಲ್ಲಿ ಹೇಳ್ತಾರಲ್ಲ ಯಾರ, ಈಗ ಇಲ್ಲಿ ಹೇಳ್ತಾರಲ್ಲ ಹಂಗ ಆಕ್ಚುಲಿ ಗಾಡಿ ಹೊಡ್ಕೊಂತ, ಬ್ಯಾಲೆನ್ಸ್ ಮಾಡ್ಕೊಂತ, ಡೈಲಾಗ್ ತಲೆಯಾಗ ಇಟ್ಕೊಂತ ಹೋಗ್ಬೇಕು.
ಕಮೆಂಟ್ ಅಂದ್ರೆ ಇದು ನಿಜವಾದ.
ಅದ್ ಕಾನ್ಸಂಟ್ರೇಷನ್ ಅದ್ ಮಾಡಿದಾರ ಗೊತ್ತದ.
ಇಂಪಾರ್ಟೆಂಟ್.
ಅದ ಇವ್ರು ಮಾಡ್ತಾರಲ್ಲ, ಅವಾಗ ಇವ್ರ ಕಡೆ ಕೇಳೋಣ್ರಿ ನಾವು. ಓಕೆ ರೀ ಗೈಸ್?
ಸೀನ್ ಏನೂ ಇಲ್ಲ.
ಏನು ಇಲ್ಲ ಸೀನ್, ಏನು ಇಲ್ಲ, ಬರೀ ಗಾಡಿ ಮೇಲೆ ಹೋಗೋದು ಹೋಗೋದು ಮುಗಿತ ಅಟ್ಟ ಸೀನ್. ಇವತ್ತೇನ್ ಸೀನ ಎಲ್ಲಿ ಇದ್ರಾಗ ಮಾತಾ ಇಲ್ಲೋ, ಹೋಗ್ಬಿಡು ಗಾಡಿ ತಗೊಂಡು ಹೊಯ್ ಅಂತ.
ಸ್ಟೋರಿ ಇಲ್ಲೇ ಬಿಡುಗಡೆ ಮಾಡಾರು.
20 ರೂಪಾಯಿ ಪೆಟ್ರೋಲ್ ಹಾಕೊಳ್ಳೋದು, ಹೊಯ್ ಅಂತ ಹೋಗ್ಬಿಡುದು, ಏನು ಸೀನ ಇಲ್ರಿ.
ಸ್ಟೋರಿ ಇಲ್ಲೇ ಬಿಡುಗಡೆ ಮಾಡಾರ ಏನ ಯೂಟ್ಯೂಬ್ ಬಿಡುಗಡೆ ಮಾಡಾರ?
ಸೀನ್ ಇಲ್ಲದ, ಸೀನ್ ಇಲ್ಲದ ಹೆಂಗ್ ಶಾರ್ಟ್ ಮೂವಿ?
ಬಡದಾರ್ಲಿ, ಬಡದಾರ್ಲಿ, ಅವ್ನು ಬಡದಾರ್ಲಿ.
ಗೈಸ್, ಇಲ್ಲಿ ಏನ್ ಪ್ರಾಬ್ಲಮ್ ಆಗ್ತದೆ ಅಂದ್ರ, ನಾವ್ ಇಲ್ಲಿ ನಿಂತವ್ರಿ, ನಮಗ್ ಗಾಡಿ ಎಲ್ಲ ಹಿಂಗ್ ನಿಂತಾವ್ ನೋಡ್ರಿ, ಹಿಂಗ್ ನಿಂತಾವ್ರಿ. ಮತ್ ಇಲ್ಲಿ ಪೊಲೀಸ್ ಇವ್ರು ನಿಂತಾರ್ರಿ. ಇವ್ರು ನೋಡ್ಕೇಸಿ ಒಬ್ರು ಹಿಂದೂ ಹೊಂಟಾರ, ಮತ್ ಹೆದರ್ಕೊಂತ ಹೆದರ್ಕೊಂತ ಆ ಸೈಡ್ ಹೊಂಟಾರ ನೋಡ್ರಿ. ಇವ್ರ ಡಮ್ಮಿ ಪೊಲೀಸ್ ಆಗ್ಯಾರ ಈ ಕಡೆ. ಮತ್ತ ಸೊ ಪಾಪ ಬಾ ಮಂದಿ ಹಿಂಗ್ ಹೆದರ್ಕೊಂತ ಹೆದರ್ಕೊಂತ ಹೊಂಟಾರ, ಯಾಕಂದ್ರ ಇಲ್ಲಿ ಪೊಲೀಸರು ನಿಂತಾರ ನಡಕ, ನಾವ್ ಇಲ್ಲಿ ಆಕ್ಟಿಂಗ್ ಮಾಡತ್ತೇವು. ಸೊ ಹಿಂಗೆಲ್ಲ ಶಾರ್ಟ್ ಆಗತ್ತವ್ರಿ ಇಲ್ಲಿ. ಸೊ ಗೈಸ್, ಈಗ ಮುಗೀತ್ರಿ ಈ ಕಡೆ ನಮ್ದು ಶೂಟ. ಇನ್ನು ಆ ಕಡೆ ಮುಂದೆ ಮಾಡೋದೈತಿ. Let's go guys.
A few moments later.
Finally ನಾವು ಮನೆಗೆ ಬಂದ್ವಿ ರೀ. ಮನೆಗೆ ಬಂದ ಕೂಡಲೇ ಇಲ್ಲೇ ನಮ್ಮ ಗಲ್ಲಿ ಬಾಜುಕ ಕೊರ್ವೆ ಗಲ್ಲಿ ಒಳಗೆ ಇಲ್ಲಿ ನೋಡ್ರಿ, ದೇವಿ ಆಗಮನ ಐತ್ರಿ ಇದ ದುರ್ಗಾ ಮಾತಾದ. ಇಲ್ಲಿ ಮಂಟಪ ಐತಿ ನೋಡ್ರಿ ಅದು ಇಲ್ಲಿ. ಈ ಮಂಟಪ ಕುಂಡ್ರಸ್ತಾರ ಇದ ದುರ್ಗಾದೇವಿದ ಮೂರ್ತಿ ಇಲ್ಲಿಂದ ತಗೊಳಕ್ ಬಂದಾರ. ಸೊ ಫ್ರೆಂಡ್ಸ್, ಈಗ ಸಂಜಿಕ ರಿವ್ಯೂ ಮಾಡ್ತಾರ್ರಿ ದೇವಿದ ಮುಖವಾಡದ. ಈಗ ಹಿಂಗೆ ತೊಗೊಂಡು ಹೋಗ್ತಾರ ನೋಡ್ರಿ ಇದು. ಇದು ಮೆರವಣಿಗೆ ಮಾಡ್ತಾರ್ರಿ ಈಗ. ಬಾರಿಸ್ಕೊಂತ ಮೆರವಣಿಗೆ ಮಾಡ್ತಾರ ನೋಡ್ರಿ. ಸೊ ಅದ ಪಟಾಕ್ಷಿ ಹಚ್ಚಿರ್ರಿ, ಅದಕ್ಕೆ ನೋಡಾಕಂತ ಬಂದಿದ್ದು ನಾವು ಏನಾಗದ ಅಂತ. ಸೊ ಇಲ್ಲಿ ಮೆರವಣಿಗೆ ಇತ್ತಂತ ಈಗ ಗೊತ್ತಾತ್ರಿ.
2 hours later.
Hey guys, ಈಗ 9:30 ಆಗೈತ್ರಿ. ನಾ 8:30ಗೆ ಇಲ್ಲಿ ಬಂದಿದ್ದೆ ಮನ್ಯಾಗ. ನಾ ಬಜ್ಜಿ ತೊಗೊಂಬಂದಿನ್ರಿ, ಮಿರ್ಚಿ ಬಜ್ಜಿ 1.5 ಪ್ಲೇಟ್ ತೊಗೊಂಬಂದಿನ. ಮತ್ತ ಹೋದ ವಾರ ಏನಾಗಿತ್ತಂದ್ರ, ನಮ್ಮವ್ವ ಹೋದ ವಾರ ಯಾರೋ ಏನೋ ತೊಗೊಂಬರ್ತಾರೆ ಶನಿವಾರಕ್ಕೊಮ್ಮೆ ಅಂತ ಕೇಸಿ ಎಲ್ಲರಿಗೂ ಬೈದಿಳ್ರಿ, ಎಲ್ಲರಿಗೂ ಒದ್ರಿಳ, ಏನೂ ತೊಗೊಂಬರಂಗಿಲ್ಲ ಅಂತ. ಶನಿವಾರ ಆದ್ರೂ ಏನಾರು ಬಜ್ಜಿ ಬಿಜ್ಜಿ ತೊಗೊಂಬರ್ತಾರೆ ಸ್ಪೆಷಲ್ ಅಂತ ವೇಟ್ ಮಾಡ್ತೈತ ಪಾಪ ನಮ್ಮವ್ವ. ನಾವ್ ಏನೂ ತೊಗೊಂಬಂದಿರ್ಕಿಲ್ಲ. ಹಂಗಂತೇಳಿ ಈಗ ಹೋದ ವೀಕ್ ಒಳಗ ಅಂದೆ ಶನಿವಾರ, ಈ ವೀಕ್ ಒಳಗ ಏನಾಗೈತೆ ಅಂದ್ರೆ ಶಾರ್ಟ್ ನಮ್ಮವ್ವ ಯಾರು ತೊಗೊಂಬರ್ತಾರ ಗೊತ್ತಿಲ್ಲ ಅಂತ ಕೇಸಿ ಮನ್ಯಾಗ ಇದು ಬಜ್ಜಿ ಮಾಡ್ಯಾರ ನೋಡ್ರಿ. ಇವು ಮೆಣಸಿನಕಾಯಿ ಬಜ್ಜಿ, ಇವು ಏನಂತ ತುಗುಡಿ ತುಗುಡಿ ಮಾಡಿ ಮೆಣಸಿನಕಾಯಿ ಬಜ್ಜಿ ಮಾಡ್ಯಾರ. ಆಮೇಲೆ ನಾ ಬನ್ನಿ ಕಾಂದಾ ಬಜ್ಜಿ, ಕಾಂದಾ ಬಜ್ಜಿ ಮಾಡ್ರಿ. ಆಮೇಲೆ ನಾ ಮಿರ್ಚಿ ಬಜ್ಜಿ ತೊಗೊಂಬಂದ್ರಿ. ಆಮೇಲೆ ಈಗ 9 ಗಂಟೆಗೆ ಪಪ್ಪ ಬಂದ್ರಿ. ಪಪ್ಪ ಇದು ತೊಗೊಂಬಂದ. ಇಲ್ಲಿ ನೋಡ್ರಿ, ಇದು ಬಜ್ಜಿನ ಐತಿ ನೋಡ್ರ, ಇದು ಬಜ್ಜಿ ಐತಿ. ಮತ್ತೆ ಇದು ಕುರ್ಕುರೆ ಬೇರೆ. ಇದು ಪಪ್ಪ ತೊಗೊಂಬಂದಾರ. ಮತ್ತೆ ತೇಜ ನೋಡ್ರಿ ಇಲ್ಲಿ ಭೇಳ್ ತೊಗೊಂಬಂದ್ಬಿಟ್ಟಲ್ರಿ. ಒಮ್ಮೆ ನಿಂದ ಹವಾ ಬಾ ಕಡೆ ಡೇಂಜರ್ ಅದೇವನಿ. ಮತ್ತೆ ಬೈದ್ ಗಿದ್ದೆ ಅಂತ ಎಲ್ಲಾರು ಒಂದೊಂದು ಸಾಮಾನು ತೊಗೊಂಡ್ಬಿಟ್ಟವ ನಾವು. ಹಾ?
ಮುಂದಿನ ವಾರ ನೋಡ್ತೇನಲ್ಲ.
ಈಗ ಮುಂದಿನ ವಾರ ಯಾವ ತೊಗೊಂಬರ್ತಲ್ಲ, ಯಾರು ತಗೋ ಆಕ್ಚುಲಿ ಮುಂದಿನ ವಾರ ಏನಾಕತ್ತಂದ್ರ ಯಾವ ತೊಗೊಂಬರ್ತಾರ ಬಿಡ, ನಾವು ನಾವೆಲ್ಲ ತಗೊಂಡು. ಹೌದು, ಮುಂದಿನ ವಾರ ಹಿಂಗಾಗತ್ತೆ ನೋಡ್ರಿ ಸ್ಟಾರ್ಟ್. ಯಾರೋ ತೊಗೊಂಬರ್ತಾರ ಬಿಡು, ಮನ್ಯಾಗ ಒಂದಿಬ್ರು ಮಂದಿ ಹೋದವ್ರು ಮೂರು ಮಂದಿ ತೊಗೊಂಬಂದೆವು. ಯಾರು ತೊಗೊಂಬರ್ತಾರೆ, ಯಾವ ತೊಗೊಂಬರ್ತಾರೆ.
ಅದು ಏನೋ ಮಾಡೋದು.
ನೀವೇನ್ ಮಾಡೋದು? ಇದು ನೋಡ್ರಿ, ಬೇಡ ಮಸ್ತ್. ಮತ್ ಮಮ್ಮಿ ಚುರ್ಮುರಿನೂ ಮಾಡಿ ನೋಡ್ರಿ ಇದು ಮಸ್ತ್.
A few moments later.
ಸ್ವಲ್ಪ ಶಾರ್ಟ್.
ಹಲೋ ಫ್ರೆಂಡ್ಸ್, ಈಗ ಸಂಜೆಕ 8, 8:30 ಆಗೈತ್ರಿ. ಇಲ್ಲ, 8, 9 ಆಗೈತಿ, 9:30 ಆಗೈತೆ.